ಕ್ಯಾಕರ್ಸ್ ಕ್ಯಾಕರ್ಸ್ ಉಗಿಬೇಕು ಅನ್ನಿಸ್ತಾ ಐತಿ ಈಗ. ಸರಿ, ತೆಗೀರಿ. ಗೇಮ್ ಅಂದ್ಬಿಟ್ಟು ಇಬ್ರು ಒಂದೊಂದ್ ಕಡೆ ಹೋಯ್ತವ್ರೆ. ಇನ್ನ ನೀ ಚೆಲ್ತು, ಔಟು ರುದ್ಯ, ಔಟು ನೋಡ.
ಹಲೋ ಗೈಸ್, ಇವತ್ತು ಅಮ್ಮ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅಯ್ಯಪ್ಪ, ಒಂದು ಗ್ಲಾಸ್ ನೀರು ತಗೊಳ್ಬೇಕು, ಅದಾದಮೇಲೆ ನಿಂಬೆಹಣ್ಣು ಕಟ್ ಮಾಡಬೇಕು.
ಚಾಕು ಯಾಕೆ? ಲೇ, ಕಟ್ ಮಾಡಕ್ ಬೇಡ, ಹಂಗೆ ಹೋಲ್ ಸಮೇತ ಹಾಕು.
ತೂತ ಮಾಡ್ಬೇಕಾ?
ಐ ಥೂ, ಹೋಲ್ ಅಂದ್ರೆ ಫುಲ್ ಹಂಗೆ ಹಾಕು, ಕಟ್ ಮಾಡ್ಬೇಡ ಅಂತ ಹೇಳಿದ್ದು.
ಓ, ಇದು ಒಳ್ಳೆ ಇದ್ರೊಳಗೆ ಹಾಕ್ಬೇಕಾ? ಓಕೆ ಅತ್ತೆ.
ಸೊ ಈಗ ಅಮ್ಮ ಹೇಳ್ತಾರೆ, ಬನ್ನಿ. ಏ ಬಾಯ್.
ಮಾ, ತಗೋ ಜ್ಯೂಸ್.
ನಮ್ಮನೆ ದೊಡ್ಡ ಗ್ಲಾಸ್ ಕೂಡ ಇಲ್ಲ ಅಂತ ಇವಳು ಇಷ್ಟು ದೊಡ್ಡ ಗ್ಲಾಸ್ ತಂದು. ಲೇ, ನಾನು ಅಫ್ರೆಶ್ ಕುಡಿಯೋ ಗ್ಲಾಸ್ ಐತಲ್ಲ, ಎತ್ಕೊಂಬರ್ರಿ. ಇವಳಿಗೆ ಏನೇನೋ ಕೆಲಸ ಹೇಳಿದ್ರೆ ನನಗೆ ತಾಳ್ಮೆನ ಹಿಡ್ಕೊಂಡು ಹಿಡ್ಕೊಂಡು ಹೇಳ್ಕೊಡ್ಬೇಕು.
ಕುಡಿ ನಿಂಬೆಹಣ್ಣು.
ಇನ್ನೊಂದು ಸ್ವಲ್ಪ ನೀರು ತೊಗೊಂಡು.
ನಿಧಾನಕ್ಕಿಡೆ ಅಮ್ಮ, ಏನಿದೆ ಎಕ್ಸ್ಪೆರಿಮೆಂಟ್?
ಎಕ್ಸ್ಪೆರಿಮೆಂಟ್ ತೋರಿಸ್ತೀನಿ ಏನು ಈಗ ಅಂತ.
ಅಮ್ಮ, ಅದ್ರೊಳಗೆ ನೀರೇ ಇಲ್ಲ.
ನಿಮ್ಗೆ ಟಾಸ್ಕ್.
ನಂಗ?
ಇಬ್ರಿಗೂ 500 ರುಪೀಸ್ ಕೊಡ್ತೀನಿ ನಿಮ್ಗೆ.
ನಂಗೆ 100 ರೂಪಾಯಿ ಕೊಡ್ಸ.
ನಿಜ?
ಮಾಡೋದು.
ನಿಜ?
ಹ್ಞೂ, ನಿಜ, ಪ್ರಾಮಿಸ್.
ನಿಜ?
ಹೌದು.
ನಿಜ?
ಹೌದು.
ನಿನ್ ಮೇಲೆ ಆಣೆನಾ, ನನ್ನ ಮೇಲೆ ಆಣೆನಾ?
ನಾನು ಯಾರ ಮೇಲೂ ಆಣೆ ಇಕ್ಕಲ್ಲ. ಈಗ ನೀರು ಚೆಲ್ದಂಗೆ ನಿಂಬೆಹಣ್ಣು ತೆಗೀರಿ.
ಅಷ್ಟೇ ತಾನೇ?
ಗೇಮ್ ಅಂದ್ಬಿಟ್ಟು ಇಬ್ರು ಒಂದೊಂದ್ ಕಡೆ ಹೋಯ್ತವ್ರೆ. ಇನ್ನೊಂದು ಗ್ಲಾಸ್ ಎಲ್ಲ ತಗೊಳಂಗಿಲ್ಲ, ಅದೇ glass. Hello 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 hello, ಬುದ್ಧಿವಂತ ನೋಡಪ್ಪ ಇವಳು. ನೀರು, ಹಾಂ ಸರಿ, ನೋಡೋಣ. ಚುಚ್ಚೋದು ಗಿಚ್ಚೋದು ಇಲ್ವಲ್ಲ, ಅದು ನಂಗೆಲ್ಲ ಮಾಡಂಗಿಲ್ಲ.
ತೆಗಿಬೇಕಾ?
ನೀರು ಚೆಲ್ತು, ಔಟು ರುದ್ಯ, ಔಟು. ನೋಡೋದು, ನೀರು ಚೆಲ್ತು, ನೀರು ಚೆಲ್ತು, ನೀರು ಚೆಲ್ತು. ನೋ ವೇ, ಹೋಯ್ತು, ನೀರು ಹೋಯ್ತು.
ಇನ್ನೊಂದ್ಸಲ, ಇನ್ನೊಂದ್ಸಲ.
ಇನ್ನೊಂದ್ ಸರಿನಿಲ್ಲ, ಮನಿ ಸರಿನೂ ಇಲ್ಲ.
ಐತಿ.
ಇಲ್ಲ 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 ಇಲ್ಲ.
ನಾನು.
ಇಲ್ಲ, ಅದಿಲ್ಲ, ಅದಿಲ್ಲ, ಅದು ಹಿಂಗಿಲ್ಲ, ಇಲ್ಲ ಇಲ್ಲ, ಹಂಗೆ ತೆಗಿಯಂಗಿಲ್ಲ, ಇಲ್ಲ. ಥೋ ಥೋ ಯಪ್ಪ.
ನೀರ್ ಫುಲ್ ಇಲ್ಲ, ನೀರ್ ಫುಲ್ ಇಲ್ಲ.
ನಾನೇನು ಮಾಡೇ ಇಲ್ಲ, ನಾನೇನು ಮಾಡೇ ಇಲ್ಲ.
ವಿಡಿಯೋ ಕ್ಯಾಪ್ಚರ್ ಆಗೈತೆ, CCTV footage.
ಇಲ್ಲ.
ಸರಿ ತೆಗೀರಿ.
ಏ, ಇದೆಲ್ಲ ಗೇಮ್ ಔಟ್.
ಸರಿ, ಏನು ಗೊತ್ತಾ, ಈಗ ಮುಳುಗಿರುತ್ತೆ ಅಲ್ವಾ, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಹಿಂಗೆ ಆಡ್ಸು. ಕ್ಯಾಕರ್ಸ್ ಕ್ಯಾಕರ್ಸ್ ಉಗಿಬೇಕು ಅನ್ನಿಸ್ತೈತೆ ಈಗ. ಇವೇನು ಮಕ್ಕಳ ಇಲ್ಲ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ.
ನಾನು ಅಂತೀನಿ.
ಲೇ ನಿಧಾನ, ಸಮಾಧಾನ ಏನೂ ಇಲ್ಲ. ಲೇ ನೀ ನಿಧಾನಕ್ಕಂದ್ರೆ ನಿಂಬೆಹಣ್ಣು ಅದೇ ಮೇಲ್ ಬರುತ್ತೆ ಕಣೆ, ಆಟೋಮೆಟಿಕ್ ಅದೇ ಮೇಲ್ ಬರುತ್ತೆ ನಿಧಾನಕ್ಕನ್ನೋ. ಒತ್ತು ಇವಕ್ಕೇನು ಆತ್ರಿಗೂ ಟಾಂಜನಯ್ಯ ಆಡ್ದಂಗೆ ಆಡ್ತಾವಿವು. ಏನು 7 ತಿಂಗಳಿಗೆ ಏನೋ ಹುಟ್ಟು ಬಂದಿದ್ರ ನೀವು? ಕೆಳಗಡೆ ಏ ಏನೋ ಮಾಡ
ಇವ್ರು ಮಾಡಿದ್ದು.
ಎಷ್ಟು ಒಂದು ಏನೋ ಒಂದು ಮಾಡಕ್ಕೆ ಅಂತ ಕರ್ಕೊಂಬಂದ್ರೆ ನೋಡಿ ಎಷ್ಟು ಗೊಬ್ಬೆ ಬ್ರುಸ್ ಏನೇನೋ ಮಾಡ್ತಾವಿವು.
ನೀನೇ ಮಾಡಿದ್ದು.
ನೀನೇ ಮಾಡಿದ್ದು.
ನೀನು ಎಲ್ಲ ಚೆಲ್ಲಿದ್ದು.
ನಾನು ಏನು ಹೇಳ್ದೆ ಹೇಳಿ? ನಿಧಾನಕ್ಕೆ ಆಡಿಸ್ರೆ ಅಂತ ನಾನು ಹೇಳಿದ್ರೆ ಏನೇನೋ ಮಾಡ್ತಾವಿವು.
ಎಲ್ಲಮ್ಮ ಬರ್ತಾ ಇಲ್ಲ.
ನೋಡು, ಒಂದು ನಿಮಿಷ ಇರು.
ತಾಳ್ಮೆ ತಾಳ್ಮೆ. ಏ, ನಾನು ನೀ ಚೆಲ್ತಿದ್ಯಾ ಚೆಲ್ತಿದ್ಯಾ?
ನಾನು ಇದ್ರ ಕೈಯಲ್ಲಿ ನೋಡೋದು ಬಂತು ಮೇಲೆ. ಅದು ನಿಧಾನಕ್ಕೆ ಆಡಿಸ್ಬೇಕು, ನಾನು ಎಡಗೈಲಿ ಆಡಿಸ್ತಾ ಇದ್ದೀನಿ. ಅದು ನಿಧಾನಕ್ಕೆ ಆಡಿಸು, ಮೇಲೆ ಬಂತು.
ಇದು ಫಸ್ಟಿಂದ, ಇದು ಫಸ್ಟಿಂದ.
ಹೋಗ್ರಿ. ಓ, ಈಗ ಫಸ್ಟಿಂದ ಬೇರೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ನಾನು.
ಆಹಾ, ಇನ್ನೊಂದು ಗೇಮ್, ಇನ್ನೊಂದು ಗೇಮ್.
ಇನ್ನೊಂದು ಗೇಮ್ ಏನು? ನೀರು ಚೆಲ್ಲೋದು ಯಾರು ಜಾಸ್ತಿ ಚೆಲ್ತಾರೆ ಅಂತನಾ? ಆಮೇಲೆ ಯಾರನ್ನ ಉಲ್ಟಾ ಮಲ್ಗಿಸ್ಕೊಂಡೆ ಅಲ್ಲಿ ಅಲ್ಲಿ ನೋಡು, ಒರೆಸ್ತಾವಳೆ ಮತ್ತೆ ಚೆಲ್ತಾವಳೆ. ಹೋಗೋ.
ಅಮ್ಮ, ಇನ್ನೊಂದು ಗೇಮ್, ಇನ್ನೊಂದು ಗೇಮ್, ಇನ್ನೊಂದು ಗೇಮ್.
ಏನು? ಏನು?
ಅದೇ ಗೇಮ್.
ಹೋಗ್ರೆ ಲೇ, ಹೋಗ್ರೆ.
ಅಮ್ಮ ಪ್ಲೀಸ್, ಇನ್ನೊಂದು ಗೇಮ್.
ಇದು ನೋಡಿ, ಇದನ್ನು. ಯಪ್ಪ, ನಮಸ್ಕಾರ ನಿಮ್ಗೆ. ಹೋಗ್ರಿ ಅತ್ತ.
ಗೇಮ್ ಇನ್ನೊಂದು.
ಇವ್ರ ಹತ್ರ ಏನೋ ಒಂದು ಗೇಮ್ ಮಾಡೋಣ ಅಂತ ಹೋದ್ರೆ ಆ ಗೇಮ್ನೇ ಅಧ್ವಾನ ಮಾಡಿ ಆ ಗೇಮ್ ನೆನಪೇ ಇರಲ್ಲ, ಆ ಲೆವೆಲಿಗೆ ತಂದು ನಿಲ್ಲಿಸ್ತಾರೆ.
ಗೇಮ್ ಮೆಮೊರಿಲಿ ಇರುತ್ತೆ.
ಲೇ, ಇಲ್ಲೆಲ್ಲ ಹೊಸ್ಬಾರ ಹಂಗೆ ಐತೆ.
ಯಪ್ಪ, ಹೋಗ್ರೆ ಅತ್ತಾಗೆ.
ಇವ್ರ ಹತ್ರ ಒಂದು ಗೇಮ್ ಸ್ಟಾರ್ಟ್ ಮಾಡೋಕ್ಕೆ ಹೋಗಿ ಸಾಕು ಸಾಕಾಗೋಯಿತು. ಹಾಗೆ ಎಲ್ಲರ ಮನೇಲೂ ಕೂಡ ಈ ಥರ ಒಂದು ಒಬ್ಬೊಬ್ಬರು ಇಬ್ಬೊಬ್ರು ಇದ್ದೇ ಇರ್ತಾರೆ. ಮಕ್ಕಳಿರೋ ಮನೇಲಾಗಲಿ ದೊಡ್ಡೋರಾದರೂ ಆಗಲಿ ಸ್ವಲ್ಪ ನಾಟಿ ನಾಟಿಯಾಗಿರ್ತಾರೆ. ಏನೋ ಒಂದು ಗೇಮ್ ಆಡಬೇಕು ಅಂದಾಗ ಅರ್ಧ ಆಡೋ ಅಷ್ಟರಲ್ಲಿ ಫುಲ್ಲು ಹದ್ಗೆಡ್ಸಿ ಇಟ್ಬಿಟ್ಟಿರ್ತಾರೆ ಆ ಗೇಮ್ನ. ಒಂಥರ ತುಂಬ ಚೆನ್ನಾಗಿರುತ್ತೆ ಆ ಥರ ಗೇಮ್ಗಳು ಆಡುವಾಗ. ಸೊ ಇದನ್ನು ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಗೇಮ್ನ ಅಥವಾ ಇನ್ನೊಂದು ಫನ್ ಏನಾದರೂ ಇದ್ದರೆ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.